ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಪರಮಾತ್ಮ ಹೇಳ್ತಾನೆ, ಕೆಲವು ಯೋಗಿಗಳು ದೈವ ಯಜ್ಞವನ್ನೇ ಉಪಾಸನೆ ಮಾಡ್ತಾರೆ, ಇನ್ನು ಕೆಲವರು ಬ್ರಹ್ಮವೆಂಬ ಅಗ್ನಿಯಲ್ಲಿ ಯಜ್ಞವೆಂಬ ಯಜ್ಞದಿಂದಲೇ ಹೋಮ ಮಾಡ್ತಾರೆ ಅಂತಾನೆ. ಈ ಪ್ರಕಾರ ದೈವಯಜ್ಞ ಮತ್ತು ಅಭೇದ ದರ್ಶನ ರೂಪಿ ಯಜ್ಞದ ವರ್ಣನೆ ಮಾಡಿದ ಪರಮಾತ್ಮ ಮುಂದೆ ಇಂದ್ರಿಯಗಳ ಸಂಯಮ ರೂಪಿ ಯಜ್ಞದ ಮತ್ತು ವಿಷಯ ವಸ್ತುವಿನ ಹವನರೂಪಿ ಯಜ್ಞದ ಬಗ್ಗೆ ವರ್ಣನೆ ಮಾಡ್ತಾನೆ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಯೋಗದ ಇಪ್ಪತ್ತಾರನೇ ಶ್ಲೋಕ. ಶ್ರೋತ್ರಾದೀನ್ ಇಂದ್ರಿಯಾಣ್ ಆನೈ ಸಂಯಮಾಗ್ನಿಷು ಜುಹ್ವತಿ ಶಬ್ದಾದೀನ್ ವಿಷಯಾನನ್ಯ ಇಂದ್ರಿಯಾಗ್ನಿಷು ಜುಹ್ವತಿ. ಈ ಶ್ಲೋಕದ ಅರ್ಥ, ಯೋಗಿ ಜನರು ಶ್ರವಣೇಂದ್ರಿಯಾದಿ ಸಮಸ್ತ ಇಂದ್ರಿಯಗಳನ್ನು ಸಂಯಮರೂಪಿ ಅಗ್ನಿಗಳಲ್ಲಿ ಹೋಮ ಮಾಡ್ತಾರೆ. ಇನ್ನು ಕೆಲವು ಯೋಗಿಗಳು ಶಬ್ದಾದಿ ಸಮಸ್ತ ವಿಷಯಗಳನ್ನು ಇಂದ್ರಿಯರೂಪಿ ಅಗ್ನಿಗಳಲ್ಲಿ ಹವನ ಮಾಡ್ತಾರೆ ಅಂತಾನೆ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಇಂದ್ರಿಯ ಸಂಯಮರೂಪಿ ಸಾಧನೆಗೆ ಯಜ್ಞ ರೂಪದಲ್ಲಿ ಕೊಡೋದಕ್ಕಾಗಿ ಇಲ್ಲಿ ಸಂಯಮವನ್ನು ಅಗ್ನಿ ಅಂತ ತಿಳಿಸಲಾಗಿದೆ. ಪ್ರತಿಯೊಂದು ಇಂದ್ರಿಯ ಸಂಯಮವೂ ಬೇರೆ ಬೇರೆ ಆಗಿರುತ್ತೆ. ಈ ಮಾತನ್ನು ಸ್ಪಷ್ಟಪಡಿಸೋದಕ್ಕಾಗಿ ಇಲ್ಲಿ ಅನ್ಯೇ ಅಂದರೆ ಬಹುವಚನದ ಪ್ರಯೋಗ ಮಾಡಲಾಗಿದೆ. ಆಸಕ್ತಿರಹಿತ ಇಂದ್ರಿಯಗಳ ಮೂಲಕ ನಿಷ್ಕಾಮ ಭಾವದಿಂದ ವಿಷಯ ವಸ್ತುಗಳು ಸೇವನಾರೂಪ ಸಾಧನೆಗೆ ಯಜ್ಞದ ರೂಪವನ್ನು ಕೊಡೋದಕ್ಕಾಗಿ ಇಲ್ಲಿ ಇಂದ್ರಿಯ ಶಬ್ದದ ಜೊತೆಗೆ ಅಗ್ನಿಯನ್ನು ಸಮಾನ ಮಾಡಲಾಗಿದೆ. ಅಂದರೆ ಇದರ ಅರ್ಥ, ಕೆಲವರು ಕಿವಿ ಮೊದಲಾದ ಇಂದ್ರಿಯಗಳನ್ನು ಅಂಕೆಯಲ್ಲಿಟ್ಟು ಬೆಂಕಿಯಲ್ಲಿ ಹೋಮಿಸುತ್ತಾರೆ, ಅಂದರೆ ಹೋಮ ಮಾಡ್ತಾರೆ. ಇನ್ನು ಕೆಲವರು ಶಬ್ದ ಮೊದಲಾದ ವಿಷಯಗಳನ್ನು ಇಂದ್ರಿಯಗಳಲ್ಲೇ ಬೆಂಕಿಯಲ್ಲಿ ಹೋಮಿಸುತ್ತಾರೆ. ಅಂದರೆ ಒಬ್ಬ ಸಾಧಕನಲ್ಲಿರಬೇಕಾದ ವಿಶಿಷ್ಟ ಸಾಧನೆ ಕೂಡ ಒಂದು ಯಜ್ಞ. ಇಂದ್ರಿಯವೆಂಬ ಹವಿಸ್ಸನ್ನು ನಿಗ್ರಹ ಎನ್ನುವ ಬೆಂಕಿಯಲ್ಲಿ ಆಹುತಿಗೊಳಿಸುವುದು ಒಂದು ಯಜ್ಞವೇ. ಕೆಟ್ಟದ್ದನ್ನು ಕೇಳೋದಿಲ್ಲ, ಕೆಟ್ಟದ್ದನ್ನು ಆಡೋದಿಲ್ಲ, ಕೆಟ್ಟದ್ದನ್ನು ನೋಡೋದಿಲ್ಲ ಎನ್ನುವ ದೃಢ ನಿಶ್ಚಯದಿಂದ ಇಂದ್ರಿಯ ಸಂಯಮದಿಂದ ಇಂದ್ರಿಯ ಚಾಪಲ್ಯವನ್ನು ಹೋಮಿಸಬೇಕು. ಇದು ಇಂದ್ರಿಯ ಚಾಪಲ್ಯವನ್ನು ಗೆಲ್ಲುವ ಪ್ರಕ್ರಿಯೆ. ಸಂಯಮ ಎನ್ನುವ ಅಗ್ನಿಯಲ್ಲಿ ಇಂದ್ರಿಯ ಚಾಪಲ್ಯವೆಂಬ ಹವಿಸ್ಸನ್ನು ಹೋಮಿಸು. ಭಗವಂತನನ್ನು ಆರಾಧಿಸುವುದು, ಭಗವಂತ ಪ್ರಸನ್ನನಾಗಲಿ, ಅದರ ಮೂಲಕ ನನ್ನನ್ನು ಸಾಧನೆಯ ದಾರಿಯಲ್ಲಿ ಮುನ್ನಡೆಸಲಿ ಎನ್ನುವ ಅನುಸಂಧಾನದಲ್ಲಿ ಮಾಡುವ ಯಜ್ಞ ಇದು. ಇನ್ನು ಒಳ್ಳೆಯ ಸಂಗತಿಗಳನ್ನು ಇಂದ್ರಿಯಗಳಲ್ಲಿ ಹೋಮಿಸುವುದು ಸಹ ಒಂದು ಯಜ್ಞವೇ. ಹೇಗೆ ಅಂದರೆ, ಕಿವಿ ಎನ್ನುವ ಅಗ್ನಿಕುಂಡದಲ್ಲಿ ಭಗವಂತನ ಗುಣಗಾನವೆಂಬ ಹವಿಸ್ಸನ್ನು ಹಾಕೋದು, ಕಣ್ಣು ಎಂಬುವ ಅಗ್ನಿಕುಂಡದಲ್ಲಿ ಭಗವಂತನ ಪ್ರತೀಕ ಎನ್ನುವ ಹವಿಸ್ಸನ್ನು ಹಾಕುವುದು, ಮೂಗು ಎನ್ನುವ ಅಗ್ನಿಕುಂಡದಲ್ಲಿ ಭಗವಂತನಿಗೆ ಅರ್ಪಿತವಾದ ತುಳಸಿ ಗಂಧ ರೂಪದ ಹವಿಸ್ಸನ್ನು ಹಾಕೋದು, ಹೀಗೆ ಇಂದ್ರಿಯ ವಿಷಯಗಳನ್ನು ಸ್ವೀಕರಿಸುವುದು ಕೂಡ ಒಂದು ಮಹಾಯಜ್ಞವಾಗುತ್ತೆ. ಇಂದ್ರಿಯ ನಿಗ್ರಹದಂತೆ ಇಂದ್ರಿಯ ಗ್ರಹಣ ಕೂಡ ಒಂದು ಯಜ್ಞವೇ. ಭಗವಂತನ ಚಿಂತನೆಗೆ ಪೂರಕವಾದ ವಿಷಯಗಳನ್ನು ಗ್ರಹಣ ಮಾಡು ಮತ್ತು ಬೇಡದ ವಿಷಯಗಳನ್ನು ತ್ಯಾಗ ಮಾಡು. ಇದು ಸಾಧನೆಯ ಹಾದಿಯಲ್ಲಿ ಪ್ರಮುಖ ಹೆಜ್ಜೆ. ಈಗ ನಾವೆಲ್ಲ ಏನು ಮಾಡ್ತೀವಿ ಅಂದರೆ, ಸಮಯ ಸಿಕ್ಕಾಗ ಮೊಬೈಲಲ್ಲಿ ಬೇಡದೇ ಇರೋದನ್ನು ಮತ್ತು ನಮ್ಮ ಮನಸ್ಸಿಗೆ ನೆಮ್ಮದಿ ಕೊಡದೇ ಇರೋದನ್ನು ನೋಡ್ತೀವಿ. ಜೀವನಕ್ಕೆ ಉಪಯೋಗ ಆಗೋದನ್ನು ನೋಡೋದಿಲ್ಲ. ನೋಡಿ, ನಮ್ಮ ಜೀವನಕ್ಕೆ ಉಪಯೋಗವಾಗುವ ವಿಷಯಗಳನ್ನು ನೋಡಿ, ಇತಿಹಾಸ ನೋಡಿ ತಿಳ್ಕೊಳ್ಳಿ. ಯಾವುದೇ ಧರ್ಮದವರಾಗಲಿ ಅವರವರ ಪವಿತ್ರ ಗ್ರಂಥಗಳ ಬಗ್ಗೆ ತಿಳಿದುಕೊಳ್ಳಿ. ಸಮಯ ಸಿಕ್ಕಾಗ ಒಳ್ಳೊಳ್ಳೆ ಪುಸ್ತಕಗಳನ್ನು ಓದಿ. ಇದನ್ನು ಈ ಶ್ಲೋಕದಲ್ಲಿ ಹೇಳಿರೋದು. ಕೆಟ್ಟ ವಿಷಯಗಳನ್ನು ಅಗ್ನಿಯಲ್ಲಿ ಹೋಮಿಸಿ, ಒಳ್ಳೆಯ ವಿಷಯಗಳನ್ನು ಇಂದ್ರಿಯಗಳಲ್ಲಿ ಹೋಮಿಸಿ ಅಂತ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.